ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಗಣೇಶ ಹಬ್ಬ. ಅದಕ್ಕೆ ಬೆಳಗ್ಗೆ ಬೇಗನೆ ಎದ್ದು ರಂಗೋಲಿ ಎಲ್ಲ ತೆಗೆದು ಹೋಳಿಗೆಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಮೈದಾ ಹಿಟ್ಟು ಹಾಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡು ನಾದಿ ಇಟ್ಕೊಂಡಿದ್ದೀನಿ. ಹಾಗೆ ಕುಕ್ಕರ್ನಲ್ಲಿ ಬೇಳೆನ ಕುದಿಸ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕಿ ಅದು ಆರಿದ ನಂತರ ಇಲ್ಲಿ ಹೋಳಿಗೆನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಒಂದು ಹೋಳಿಗೆ ರೆಸಿಪಿನ ಹಾಕಿದ್ದೀನಿ. ಇನ್ನೂ ನಿಮಗೆ ಡೀಟೇಲ್ ಆಗಿ ನೋಡಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು. ಹೋಳಿಗೆ ಅಂತೂ ಮಸ್ತಾಗಿ ಬಂತು, ಯಾವುದೇ ರೀತಿ ಹರಿದಿಲ್ಲ, ಏನಿಲ್ಲ. ನೋಡಿ ಯಾವ ರೀತಿ ಬಂದಿದೆ ಅಂತ ನೀವೇ ನೋಡ್ಬೋದು. ಹೋಳಿಗೆ ಎಲ್ಲ ಪೂರ್ತಿ ಮಾಡಿದ ಮೇಲೆ ಕಟ್ ಸಾರು ಮಾಡಿದ್ವಿ, ಅಂದರೆ ಬೇಳೆ ಸಾರು. ನಮ್ಮ ಸೈಡ್ ಹೀಗೆ ಕರೀತಾರೆ, ಕಟ್ಟಿನ ಸಾರು ಅಂತ. ಹಾಗೆ ಬದನೆಕಾಯಿ ಪಲ್ಯನೂ ಕೂಡ ಮಾಡಿದೆ. ಗಣೇಶ ಹಬ್ಬಕ್ಕಂತ ಹೇಳಿ ಒಂದು ಸಾಡಿನ ಆರ್ಡ್ರ್ ಹಾಕಿದ್ದೆ Meeshoದಲ್ಲಿ. ಅದು ಕೂಡ ಆಲ್ರೆಡಿ ಬಂದಿತ್ತು. ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿ ಇಟ್ಟಿದ್ದೆ. ಸೀರೆ ತುಂಬ ಅಂದರೆ ತುಂಬಾ ಲೈಟ್ ವೇಟ್ ಇದೆ. ಹಾಗೆ ನೋಡೋಕ್ಕೂ ತುಂಬ ಚೆನ್ನಾಗಿದೆ. ನನಗೆ ಇದು 350ಗೆ ನಾನು ಪರ್ಚೇಸ್ ಮಾಡಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ನೀವು Meeshoದಲ್ಲಿ ತೊಗೋಬೋದು. ಸ್ಯಾರಿ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ಪರ್ಚೇಸ್ ಮಾಡಿ. ಸೀರೆ ಉಟ್ಕೊಂಡು ಗ್ರ್ಯಾಂಡಾಗಿ ರೆಡಿಯಾಗಿ ಗಣಪನ welcome ಮಾಡಿಕೊಂಡು ಪೂಜೆನ ಮಾಡಿದ್ವಿ. ನೋಡಿ, ನಮ್ಮ ಗಣಪ ಹೇಗೆ ಕಾಣ್ತಿದ್ದಾನೆ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching, friends.